ಹಾಯ್ ಆಲ್, ಈ ವಿಡಿಯೋದಲ್ಲಿ colic ಏಡ್ ಡ್ರಾಪ್ಸ್ನ ಬಗ್ಗೆ Information ಕೊಡ್ತಾ ಇದ್ದೀನಿ. ಈ ಡ್ರಾಪ್ಸ್ನ ಏಕೆ ಯೂಸ್ ಮಾಡ್ತಾರಂದರೆ, ಚಿಕ್ಕ ಮಕ್ಕಳಲ್ಲಿ ಆಗಿರುವಂತಹ ಗ್ಯಾಸ್, ಉಬ್ಬುವುದು, ಅಜೀರ್ಣ, ಹಿಡಿತದ ನೋವು ಮತ್ತು ಉದರಶೂಲೆಯನ್ನು ನಿವಾರಿಸಲು ಈ ಡ್ರಾಪ್ಸ್ನ ಬಳಸುತ್ತಾರೆ. ಮತ್ತು ಈ ಡ್ರಾಪ್ಸ್ನ ವಾಯು ನಿರ್ವಹಿಸಲು, ಅಂದರೆ ಹೊಟ್ಟೆಯಲ್ಲಿ ಅನಿಲದ ಶೇಖರಣೆ ಮತ್ತು 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಲ್ಲಿ ಹೊಟ್ಟೆಯ ಸೆಳೆತ ಮತ್ತು ಉಬ್ಬುವಿಕೆಯಂತಹ ರೋಗ ಲಕ್ಷಣಗಳನ್ನು ನಿವಾರಿಸುತ್ತದೆ. ಈ ಡ್ರಾಪ್ಸ್ ಅನಿಲ ಗುಳ್ಳೆಗಳನ್ನು ಒಡೆಯುತ್ತದೆ ಮತ್ತು ಅನಿಲವನ್ನು ಸುಲಭವಾಗಿ ಹೊರಹೋಗುವಂತೆ ಮಾಡುತ್ತದೆ. ಈ ಡ್ರಾಪ್ಸ್ನ ಹೇಗೆ ಯೂಸ್ ಮಾಡಬೇಕಂದ್ರೆ, ನಿಮ್ಮ ಡಾಕ್ಟರ್ಸ್ ನಿಮ್ಮ ಮಗುವಿನ ಏಜ್ ಮತ್ತು ವೇಟ್ಗೆ ಅನುಗುಣವಾಗಿ ಡೋಸ್ ಮತ್ತು ಡ್ಯೂರೇಷನ್ನ ಅಡ್ವೈಸ್ ಮಾಡುತ್ತಾರೆ. ಹಾಗೆ ಈ ಡ್ರಾಪ್ಸ್ನ ಯೂಸ್ ಮಾಡಿ. ಈ ಡ್ರಾಪ್ಸ್ ಹೇಗೆ ವರ್ಕ್ ಮಾಡುತ್ತೆ ಅಂದರೆ, ಇದರಲ್ಲಿ ದಿಲ್ ಆಯಿಲ್, ಫೆನ್ನೆಲ್ ಆಯಿಲ್, ಸಿಮೆಥಿಕೋನ್ ಎಂಬ ಮೆಡಿಸಿನ್ಸ್ ಇವೆ. ಈ ಮೆಡಿಸಿನ್ಸ್ ಗ್ಯಾಸ್ನ ಮೇಲ್ಮೈ ಒತ್ತಡವನ್ನು ಕಡಿಮೆ ಮಾಡುವ ಮೂಲಕ ಮತ್ತು ಹೊಟ್ಟೆಯಲ್ಲಿ ಹೆಚ್ಚುವರಿ ಅನಿಲವನ್ನು ಕಡಿಮೆ ಮಾಡುತ್ತದೆ ಮತ್ತು ಇದು ಹೊರಹಾಕಲು ಸಹಾಯ ಮಾಡುತ್ತದೆ. ಉದರಶೂಲೆ ನೋವು ಮತ್ತು ಸೌಮ್ಯವಾದ ಸೆಳೆತ, ಉಬ್ಬಿದ ಅಥವಾ ಊದಿಕೊಂಡ ಹೊಟ್ಟೆಯನ್ನು ನಿವಾರಿಸುತ್ತದೆ. ಈ ಡ್ರಾಪ್ಸ್ನ ಸೈಡ್ ಎಫೆಕ್ಟ್ಸ್: ವಾಕರಿಕೆ, ವಾಂತಿ, ಹಸಿವಿನ ನಷ್ಟ, ಒಣ ಬಾಯಿ, ಹೀಗೆ ಮೈನರ್ ಸೈಡ್ ಎಫೆಕ್ಟ್ಸ್ ಆಗುತ್ತದೆ. ನಿಮ್ಮ ಮಗುವಿಗೆ ಈ ಡ್ರಾಪ್ಸ್ ಅಡ್ಜಸ್ಟ್ ಆದ ಮೇಲೆ ಈ ಸೈಡ್ ಎಫೆಕ್ಟ್ಸ್ ಎಲ್ಲ ಡಿಸಪಿಯರ್ ಆಗುತ್ತದೆ. ಒಂದು ವೇಳೆ ಹೀಗೆ ಲಾಂಗ್ ಟರ್ಮ್ ಆಗಿ ಕಾಣಿಸ್ಕೊಳ್ತಾ ಇದ್ದರೆ ಕೂಡಲೇ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ಡ್ರಾಪ್ಸ್ನ ಸೇಫ್ಟಿ ಅಡ್ವೈಸ್: ನವಜಾತ ಶಿಶುಗಳಿಗೆ ಈ ಡ್ರಾಪ್ಸ್ನ ಡಾಕ್ಟರ್ಸ್ ಅಡ್ವೈಸ್ ಮಾಡಿದರೆ ಮಾತ್ರ ಯೂಸ್ ಮಾಡಿ. ನೀವೇ ಸೆಲ್ಫ್ ಮೆಡಿಕೇಷನ್ ಆಗಿ ಯೂಸ್ ಮಾಡಬಾರದು. ಮತ್ತು ಯಾವುದೇ ಮೆಡಿಸಿನ್ ಚಿಕ್ಕ ಮಕ್ಕಳಿಗೆ ಯೂಸ್ ಮಾಡುವ ಮೊದಲು ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.